ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು ನಾನು ನಿಮಗೆ ಒಂದೊಳ್ಳೆ ಆಂಧ್ರ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಏನಿದು ಆಂಧ್ರ ರೆಸಿಪಿ ಅಂತ ಯೋಚನೆ ಮಾಡ್ತಿದ್ದೀರಾ? ಒಂದು ಒಳ್ಳೆ ಪಪ್ಪುನ ತೋರಿಸ್ಕೊಡ್ತಾ ಇದ್ದೀನಿ. ನನಗೆ ಫೇವ್ರೆಟ್ ಅಂತಂದರೆ ಪಪ್ಪು. ಸೊ 3 ಹೊತ್ತು ಇಟ್ಟರು ನಾನು ನೀಟಾಗಿ ರೈಸ್ ಜೊತೆ ಎಂಜಾಯ್ ಮಾಡ್ತೀನಿ. ಬಟ್ 3 ಹೊತ್ತು ರೈಸ್ ತಿನ್ನೋದಕ್ಕಾಗಲ್ಲ. ಸೊ ಹಾಗಾಗಿ ನನಗೆ ಯಾವಾಗ ಇಷ್ಟ ಆಗುತ್ತೋ ಆವಾಗ ರೈಸ್ ಕ್ರೇವಿಂಗ್ ಇದ್ದಾಗ ನಾನು ಈ ಒಂದು ಪಪ್ಪುನ ಮಾಡ್ಕೊಂಡು ತಿಂತಿರ್ತೀನಿ. ಟೊಮೆಟೊ ಪಪ್ಪು, ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಸೊಪ್ಪುಗಳನ್ನು ಹಾಕಿ ಪಪ್ಪು ಮಾಡ್ತೀನಿ. ಸೊ ಇವತ್ತು ನಾನು ಓನ್ ರೆಸಿಪಿನ ಟ್ರೈ ಮಾಡಿದ್ದೀನಿ. ನಾರ್ಮಲಾಗಿ ಈ ಒಂದು ಸೊಪ್ಪನ್ನು ಹಾಕಿ ನಾವು ಪಪ್ಪುನ ಮಾಡ್ತೀವಿ, ಬಟ್ ಇದ್ರ ಜೊತೆಗೆ ಒಂದು ವೆಜಿಟೇಬಲನ್ನು ಆ್ಯಡ್ ಮಾಡಿದ್ದೀನಿ. ಸೊ ಈ ರೀತಿ ವೆಜಿಟೇಬಲನ್ನು ಆ್ಯಡ್ ಮಾಡೋದ್ರಿಂದ ನಮಗೇನೆಲ್ಲ ಒಂದು ನ್ಯೂಟ್ರಿಷನ್ ವ್ಯಾಲ್ಯೂಸ್ ಬೇಕಿರುತ್ತೆ ಬಾಡಿಗೆ, ಸೊ ಅದೆಲ್ಲ ನೀಟಾಗಿ ನಮಗೆ ಸಿಕ್ಬಿಡುತ್ತೆ. ಆ ಒಂದು ದಿನಕ್ಕೆ ಏನು ಅವಶ್ಯಕತೆ ಇದೆ, ಸೊ ಅದೆಲ್ಲ ಪೂರ್ತಿಯಾಗಿ ನಮಗೆ ಸಿಕ್ಬಿಡುತ್ತೆ. ಸೊ ಹಾಗಾಗಿ ನಾನು ಈ ಒಂದು ವೆಜಿಟೇಬಲನ್ನು ಆ್ಯಡ್ ಮಾಡಿದ್ದೀನಿ. ಎನಿವೇಸ್, ನನಗೆ ಈ ಒಂದು ವೆಜಿಟೇಬಲ್ಸ್ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಈ ವೆಜಿಟೇಬಲ್ ಅಂದರೆ ತುಂಬ ಇಷ್ಟ. ಯಾವ್ದು ಈ ವೆಜಿಟೇಬಲ್, ಯಾವ್ದು ಈ ವೆಜಿಟೇಬಲ್ ಅಂತ ಥಿಂಕ್ ಮಾಡ್ತಿದ್ದೀರಾ? ಸೊ ನಾನಿಲ್ಲಿ ಯೂಸ್ ಮಾಡಿರೋಂತಹ ಎರಡೂ ಲೀಫಿ ವೆಜಿಟೇಬಲ್ ಹಾಗೆ ವೆಜಿಟೇಬಲ್ ಎರಡೂ ನನ್ನ ಫೇವ್ರೆಟ್. ಒಂದು ಗೋಂಗೂರ, ಹಾಗೆ ಇನ್ನೊಂದು ಡ್ರಮ್ ಸ್ಟಿಕ್. ಸೊ ಗೋಂಗೂರ ನನ್ನ ಫೇವ್ರೆಟ್ ಲೀಫಿ ವೆಜಿಟೇಬಲ್. ಯಾಕೆ ಅಂತಂದರೆ ಇದು ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ, ಹಾಗೆ ಇದು ಆಂಧ್ರ ಸ್ಪೆಷಲ್ ಐಟಮ್. ಸೊ ಹಾಗಾಗಿ ನನಗೆ ತುಂಬಾ ಇಷ್ಟ, ತುಂಬ ಇಷ್ಟಪಟ್ಟು ಎಂಜಾಯ್ ಮಾಡಿಕೊಂಡು ತಿನ್ನೋವಂಥ ಒಂದು ಲೀಫಿ ವೆಜಿಟೇಬಲ್ ಅಂತಲೇ ಹೇಳಬೇಕು. ಇದರಲ್ಲಿ ನಾನು ನಿಲುವ ಪಚ್ಚಡಿ ಮಾಡ್ತೀನಿ. ಅಂತಂದರೆ ನಾವೆಲ್ಲ ಹೇಗೆ ಉಪ್ಪಿನಕಾಯಿ ಮಾಡ್ಕೋತೀವಿ ಆ ರೀತಿ ಇದನ್ನು ಚಟ್ನಿ ಥರ ಮಾಡ್ಕೊಳ್ಳೋ ಅಂಥದ್ದು. ಇನ್ನೊಂದು ಈ ರೀತಿ ಸಾಂಬಾರು ಥರ ಮಾಡ್ಕೊಳ್ಳೋ ಅಂಥದ್ದು. ನಾರ್ಮಲಾಗಿ ಈ ರೀತಿ ಪಪ್ಪು ಥರ ಮಾಡ್ಕೊಂಡಿದ್ದೆ, ಬಟ್ ಇವತ್ತು ಇದ್ರ ಜೊತೆಗೆ ಡ್ರಮ್ ಸ್ಟಿಕ್ಕನ್ನು ಆ್ಯಡ್ ಮಾಡಿ ನಾನು ಪಪ್ಪುನ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಈ ವೆದರ್ಗೆ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬಾ ಚೆನ್ನಾಗಿತ್ತು. ರೈಸ್ಗೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳಬೇಕು. ನಿಮಗೆ ರೈಸ್ ತಿನ್ನೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಚಪಾತಿ ಜೊತೆ ಎಂಜಾಯ್ ಮಾಡ್ಬೋದು, ಅಥವಾ ರೊಟ್ಟಿ ಜೊತೆ ಬೆಸ್ಟ್ ಕಾಂಬಿನೇಷನ್, ಮುದ್ದೆ ಜೊತೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ತಿನ್ಬೋದು. ನನಗಂತೂ ರೈಸ್ ಜೊತೆ ತುಂಬ ಚೆನ್ನಾಗಿತ್ತು. ಇನ್ನು ಈ ಒಂದು ಗೋಂಗೂರದ ಹೆಲ್ತ್ ಬೆನಿಫಿಟ್ಸ್ ಹೇಳೋದಾದರೆ, ನಮಗೆ ಇದರಲ್ಲಿ ಒಳ್ಳೆ ವಿಟಮಿನ್ಸು, ಮಿನರಲ್ಸು ಎಲ್ಲ ಸಿಗುತ್ತೆ. ವಿಟಮಿನ್ ಎ ಇದೆ, B1 ಇದೆ, B2 ಇದೆ, ವಿಟಮಿನ್ ಸಿ ರಿಚ್ ಫುಡ್ ಆಗಿದೆ ಇದು. ಅದ್ರ ಜೊತೆಗೆ ಕ್ಯಾಲ್ಶಿಯಂ ಇರುತ್ತೆ, ಐರನ್ ಇರುತ್ತೆ, ಸೋಡಿಯಂ, ಪೊಟ್ಯಾಷಿಯಂ, ಫಾಸ್ಫರಸ್, ಈ ಥರ ಪ್ರತಿಯೊಂದು ಇದರಲ್ಲಿ ಈ ಒಂದು ಲೀಫಿ ವೆಜಿಟೇಬಲಲ್ಲಿ ಇದೆ. ಇದು ಹೆಚ್ಚಾಗಿ ಹೆಣ್ಮಕ್ಳಿಗೆ ಕೊಡೋದಕ್ಕೆ ಪ್ರಯತ್ನ ಪಡಿ. ಯಾಕೆ ಅಂತಂದರೆ, ಮೊದಲನೇದಾಗಿ ಹೆಣ್ಮಕ್ಳಲ್ಲಿ ಈಗ ನಮಗೆ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರೋದು ಇರ್ರೆಗ್ಯುಲರ್ ಪೀರಿಯಡ್ ಸೈಕಲ್, ಅದ್ರ ಜೊತೆ ಜೊತೆಗೆ ಹೇರ್ ಹಾಗೂ ಸ್ಕಿನ್ ರಿಲೇಟೆಡ್ ಇಶ್ಯೂಸ್. ಸೊ ಎಲ್ಲ ಕಾಮನ್ ಆಗಿ ನೋಡ್ತಿದ್ದೀವಿ. 20 ಏಜ್ ಅವರು 30 ಏಜ್ ಕಾಣಿಸ್ತಿದ್ದಾರೆ, 30 ಏಜ್ ಅವರು 40 ಏಜ್ ಕಾಣಿಸ್ತಿದ್ದಾರೆ. ಸೊ ಅವ್ರ ಏಜ್ಗೆ ಅವ್ರು ನೋಡೋ ನೋಟಕ್ಕೆ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಒಂದು ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಇರುತ್ತೆ ಅವ್ರ ಬಾಡಿಯಲ್ಲಿ, ಕರೆಕ್ಟಾಗಿರುವಂಥ ಒಂದು ಪೌಷ್ಟಿಕಾಂಶ ಅವ್ರಿಗೆ ಬಾಡಿಗೆ ಸಿಗ್ತಿರಲ್ಲ. ಸೊ ಹಾಗಾಗಿ ಲೀಫಿ ವೆಜಿಟೇಬಲ್ಸ್ನ ಅವ್ರಿಗೆ ರೆಗ್ಯುಲರ್ ಆಗಿ ಕೊಡೋದ್ರಿಂದ ಅವ್ರಿಗೆ ಬೇಕಾಗಿರುವಂಥ ಪ್ರೋಟೀನ್ಸು, ವಿಟಮಿನ್ಸ್, ಮಿನರಲ್ಸ್ ಈ ರೀತಿ ನಾವು ತಿನ್ನುವಂಥ ಫುಡ್ಡಲ್ಲಿ ಅವ್ರಿಗೆ ರೆಗ್ಯುಲರ್ ಆಗಿ ಕೊಡೋದ್ರಿಂದ ಆ ಒಂದು ಏಜಿಂಗ್ನೆಸ್ ಏನಿರುತ್ತೆ ಅದನ್ನು ನಾವು ಒಂದು ಸ್ವಲ್ಪ ಮಟ್ಟಿಗೆ ನಾವು ಕಂಟ್ರೋಲ್ ಮಾಡ್ಬೋದು. ಇದರಲ್ಲಿ ನಾನು ಲೀಫಿ ವೆಜಿಟೇಬಲ್ ಅಲ್ಲದೆ ದಾಲ್ ಎಲ್ಲ ಬಳಸಿದ್ದೀನಲ್ಲ, ಸೊ ಇದು ಆಲ್ಮೋಸ್ಟ್ ಫುಲ್ ಕಂಪ್ಲೀಟ್ ಮೀಲ್ ಅಂತಲೇ ಹೇಳಬೇಕು. ಸೊ ಹಾಗಾಗಿ ಇದು ಡಯಟಲ್ಲಿರೋರಿಗೆ ತುಂಬ ಒಳ್ಳೆಯದು, ವೆಯ್ಟ್ ಲಾಸ್ ಮಾಡೋವಂಥವ್ರಿಗೆ ಇನ್ನೂ ಒಳ್ಳೆಯದು. ಯಾಕಂತಂದರೆ ಈ ಒಂದು ಸೊಪ್ಪಲ್ಲಿ ನಮಗೆ ಕ್ಯಾಲರೀಸ್ ಅನ್ನೋದು ಈಸಿಯಾಗಿ ಬರ್ನ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ವೀಕ್ಲಿ ಒನ್ಸ್ ಆದರೂ ಮಾಡ್ಕೊಂಡು ತಿನ್ನೋದಕ್ಕೆ ಪ್ರಯತ್ನ ಪಡಿ. ಹೆಚ್ಚಾಗಿ ಇದನ್ನು ಪಲ್ಯದ ರೂಪದಲ್ಲಿ ನಾನು ಮಾಡ್ಕೊಂಡು ತಿಂತಿರ್ತೀನಿ. ಬಟ್ ನಮಗೆ ಗೊತ್ತಲ್ಲ, ಪಪ್ಪು ಅಂತಂದರೆ ಎಲ್ಲರೂ ಇಷ್ಟಪಡ್ತಾರೆ. ಸೊ ಹಾಗಾಗಿ ಒಂದಿನ ಆದರೂ ಆ ಥರ ಎಂಜಾಯ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಈ ರೀತಿ ಮಾಡಿಕೊಂಡು ತಿಂತಿದ್ದೀನಿ. ತುಂಬಾ ಚೆನ್ನಾಗಿದೆ ಟೇಸ್ಟ್ ವೈಸ್ ಅಂತೂ. ನನಗೆ ಮತ್ತೆ ಹೇಳ್ತಿದ್ದೀನಲ್ಲ, ಮತ್ತೆ ಬಾಯಲ್ಲಿ ನೀರು ಬರ್ತಿದೆ. ಅಷ್ಟು ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬಾ ಚೆನ್ನಾಗಿತ್ತು. Easy recipe. ಎಲ್ಲ ಬ್ಯಾಚುಲರ್ಸ್ ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೋಬೋದು. ಸೊ ಮಾಡಿಕೊಂಡು ಎಂಜಾಯ್ ಮಾಡಿ, ಈ ವೆದರ್ಗೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಥರದ ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪಿಗಳಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you so much for watching.